ಸರೋಜಾ, ಏ ಸರೋಜಾ, ಒಂದು ತೊಟ್ಟು ಕಾಫಿ ಕಾಯಿಸ್ಕೊಡೆ. ಭಾಳ ರುಚಿತ್ ಮಾರಿ ಆಗೈತಿ. ಇನ್ನೊಂದು ಕಾಫಿ ಸಿಗ್ತದೇನಾ? ಸರೋಜಾ, ನೋಡ್ದೆ ನಮ್ಮ ಮನೆ ಬರ ಕೊಬ್ಬರಿಗೆ ಒಳ್ಳೆ ರೇಟ್ ಇತ್ತಂತೆ. ನಾವು ನಮ್ಮ ಮನೆ ಬರಕ್ಕೆ ನಾವು ಕೊಟ್ಟಾಗ ರೇಟೇ ಇರಲಿಲ್ಲ, ಹೊಟ್ಟೆ ಎಲ್ಲ ಉರಿತಾ ಇದೆ. ಇದೇ ಬೇಜಾರ್ಗೆ ಒಂದು ಲೋಟ ಕಾಫಿ ಕೊಡೆ.
ಈ ಗಂಚಿಗೆ ಈ ಕಾಫಿದೊಂದೇ ಚಟ, ಯಾವಾಗ ನೋಡೋರು ಕಾಫಿ ಕೊಡು, ಕಾಫಿ ಕೊಡು, ಕಾಫಿ ಕೊಡು, ಕಾಫಿ ಕೊಡು.
ಸರೋಜಾ, ಗೊತ್ತಾತು, ಎಮ್ಮೆ ಯಾವ ಕಡೆಗೆ ಹೋದವ ನೋಡ್ಕೊಬತ್ತೀನಿ, ಒಂದಿಟ್ಟು ಕಾಫಿ ಕೊಡೆ. ಸರೋಜಾ, ಕಾಫಿ ಕೊಡೋದು ಸುಮಾರು ಹೊತ್ತಾತು, ಒಂದಿಟ್ಟು ಕಾಫಿ ಕೊಡೆ. ಏನು ಮನ್ಸಿದ್ಯಪ್ಪ ನೀನು? ಅದಾತು ಕಾಫಿ ಕೊಡು, ಇದಾತು ಕಾಫಿ ಕೊಡು, ಅವ್ರು ಬಂದು ಕಾಫಿ ಕೊಡು, ಇವ್ರು ಬಂದು ಕಾಫಿ ಕೊಡು, ನೀನು ಹೊಟ್ಟೆ ಎಷ್ಟು ಕುಡಿಸ್ತದ ಅಂತ ಕಾಫಿನ? ಓತಿ ಇಲ್ಲ, ಕಾಫಿ ಸುದ್ದರು ಎತ್ತರಷ್ಟೇ ನಿನ್ನ ಬಾಯಿ ಮೇಲೆ ಬರೀತೀನಿ, ಓತಿ ಏನು ಸುಮ್ಮನೆ. ಒಂದಿಟ್ಟು ಕಾಫಿ ಕಾಯಿಸ್ಕೊಡಕ್ಕೆ ನೋಡಿ ಹೆಂಗಾಡ್ತಾಳೆ.
ಈ ರಾಜು ಎಲ್ಲೋದ? ಭಾಳ ಹೊತ್ತಾತು, ಸೂರ್ಯ ಮುಳುಗೋ ಟೈಮ್ ಆತು, ಇನ್ನೂ ಬರ್ಲಿಲ್ಲ ಅಲ್ಲ ಇವನು. ಯಾಕೆ ಕಡೆಗೆ ಹೋದ ಇವನು?
ಅಲ್ಲಿ ಕೆರೆ ಬೈಲ್ ಹತ್ರ ಹುಡುಗರ ಹತ್ರ ಆಟ ಆಡ್ತಾ ಇರ್ಬೇಕು, ನಾನು ಹೋಗಿ ಕರ್ಕೊಂಡು ಬರ್ತೇನೆ, ಒಂದಿಟ್ಟು ಕಾಫಿ ಕೊಡೆ. ಕೆರೆ ಬೈಲ್ದಾಗೂ ಇಲ್ಲ, ಇಲ್ಲೆಲ್ಲರ ಆಟ ಆಡ್ತಿದ್ದಾನೆ ನೋಡೋಣ. ಈ ರಾಜು ಎಲ್ಲೋದ ಮಾರಾಯ? ಸುತ್ತಿ ಸುತ್ತಿ ಸಾಕಾತಪ್ಪ, ಒಂದಿಟ್ಟು ಕಾಫಿ ಇದ್ದ ಚಂದ ಇರ್ತಿತ್ತು. ಸುಶೀಲಾ, ಸುಶೀಲಾ, ರಾಜು ಬಂದ, ಇವನು ಇಟ್ಟು ಕಾಫಿ ಕೊಡೆ, ಹಂಗೋ ನಂಗೊಂಚೂರು ಕೊಡೆ. ಭಾಳ ಬರಂಗೈತಿ ತಡಿ, ಚಳಿ ಬೇರೆ ಆಗಕತ್ತೈತಿ, ಆಗ ಬಿಸಿ ಬಿಸಿಯಾಗಿ ಒಂದು ಲೋಟ ಕಾಫಿ ಕುಡಿಯೋಣ. ಸರೋಜಾ, ಮಳೆ ಬೇರೆ ಭಾಳ ಬರಂಗೈತಿ, ಆಮೇಲೆ ಕಾಫಿ ಕುಡಿಯೋಕ್ಕಾಗಲ್ತು, ಈಗಲೇ ಒಂದು ದೊಡ್ಡ ಕಾಫಿ ಕೊಡೆ. ಯಾರೋ ಫೋನ್ ಮಾಡ್ತಾ ಇದ್ದಾರಲ್ಲ, ತಡಿ ಯಾರು ನೋಡೋಣ. ಹಲೋ ಬಾವ ಹೇಳಿ, ಏನು ವಿಷಯ?
ಹ್ಞೂನಪ್ಪ ಶಂಕರು, ನಾನು ಆರಾಮ, ನೀನು ಆರಾಮಾಗಿದ್ದೀನಪ್ಪ.
ಆರಾಮಾಗಿದ್ದೀರೇನು? ಹ್ಞೂ ಬಾವ, ನಾನು ಆರಾಮಾಗಿದ್ದೀನಿ. ಏನು ವಿಷಯ ಬಾವ, ಫೋನ್ ಮಾಡಿದ್ದೀರಾ?
ಅದೇನಪ್ಪ ಶಂಕರು, ನಾನು ನಿನಗೆ ಮೊನ್ನೆ ಫೋನ್ ಮಾಡಿದ್ನಲ್ಲ, ಇವತ್ತು ಊರಿಗೆ ಬರ್ತಿದ್ದೇನೆ. ಯಾವುದೋ ಒಂದು ಸ್ವಲ್ಪ ನನಗೆ ಹೊಲದ ಹತ್ರ ಕೆಲಸ ಇದೆ, ಹೊಲ ರೆಡಿ ಮಾಡಿಸ್ಬೇಕಿತ್ತು. ಇವತ್ತು ಮನೇಲಿ ಇರ್ತೀನಪ್ಪ, ನಾನು ಇವತ್ತು ಸ್ವಲ್ಪ ಊರಿಗೆ ಬರ್ತಿದ್ದೇನೆ.
ಹ್ಞೂ ಬಾವ, ನಾನು ಮನೇಲೇ ಇದ್ದೀನಿ, ಬನ್ನಿ ಸಿಗ್ತೇನೆ, ಹೋಗೋಣ ಇಬ್ರು. ಸುಶೀಲಾ, ಸುಶೀಲಾ, ಬಾಬಾ ಬರ್ತಾ ಇದ್ದಾರಂತೆ, ಒಂದಿಟ್ಟು ಕಾಫಿ ಗಿಡೆ. ಸುಶೀಲಾ, ಬಾಬಾ ಬಂದು ಸುಮಾರು ಹೊತ್ತಾತು, ಒಂದಿಟ್ಟು ಕಾಫಿ ಕೊಡೆ ಅವ್ರಿಗೆ. ಸುಶೀಲಾ, ಊಟ ಮಾಡಿ ಸುಮಾರು ಹೊತ್ತಾತು.
ಅಯ್ಯೋ ಮಾರಾಯ, ಈಗ ಅದಕ್ಕೆ ನಾನು ಎಂತ ಮಾಡಿರ್ಬೇಕು ಹೇಳ?
ಅಲ್ಲ, ಊಟ ಮಾಡಿ ಸುಮಾರು ಹೊತ್ತಾತಲ್ಲ, ಒಂದಿಟ್ಟು ಕಾಫಿ ಕೊಡೋಣ ಅಂತ, ಒಂದಿಟ್ಟು ಕಾಫಿ ಕೊಡೆ ಸುಶೀಲಾ.
ಅಯ್ಯೋ ಮಾರಾಯ, ಏನು ಕಾಫಿ ಹುಚ್ಚು ಅಂತ ನಿನಗೆ? ಯಾವಾಗ ನೋಡ್ರು ಒಂದು ಯಾವ್ದಾರು ಕುಂತ ನೆಪಗಳು ಇಟ್ಕೊಂಡು ಕಾಫಿ ಕೊಡು, ಕಾಫಿ ಕೊಡು, ಕಾಫಿ ಕೊಡು, ಕಾಫಿ ಕೊಡು, ನನ್ನ ಜೀವ ತೆಗಿತಿಲ್ಲ ಮಾರಾಯ. ನಿಂಗೆ ಬೆಳಗಿಂದ ಸಂಜೆವರೆಗೂ ಕಾಫಿ ಮಾಡಿ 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 ನನ್ನ ಕೈ ಕಾಲೆಲ್ಲ ಬಿದ್ದೋಯ್ತು ಮಾರಾಯ. ಬೆಳಗ್ಗೆ ಎದ್ದು ಕೂಡಲೇ ಒಂದು ಕೆಲಸ ಮಾಡ್ತೀನಿ ಮಾರಾಯ, ಒಂದು ಅಂಡ ತುಂಬ ಕಾಫಿ ಕಾಸಿ ಇರ್ತಾನೆ ಆತ. ನೀ ಬೆಳಗ್ಗೆ ಓದ್ತಾ ಬತ್ತಾ ಓದ್ತಾ ಬತ್ತಾ ಮುಗಿಸ್ಕ ಮುಗಿಸ್ಕ ಕುಡಿ. ಎಂತ ಕಾಫಿ ಹುಚ್ಚು ಮಾರಾಯ ನಿನಗೆ? ಹಾಂ, ಇನ್ನೊಂದ್ಸತಿ ಕಾಫಿ ಎತ್ತು ಹುಚ್ಚು ಎತ್ತು ಬೇಡ, ಸುಮ್ಮ ಮುಚ್ಕೊಂಡು ಹೋಗ್ತಾರು.
ಈ ವೈನ್ ಕಾಪಿ ಕಾಯಿಸ್ಕೊಟ್ಟು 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 ಅಡುಗೆನೇ ಮಾಡೋಕ್ಕಾಗಿಲ್ಲ. ಫಸ್ಟ್ ಅಡುಗೆ ಮಾಡೋಣ ತಡಿಯಪ್ಪ. ಅಮ್ಮ ಅಮ್ಮ, ಒಂದಿಟ್ಟು ಕಾಪಿ ಕಾಯಿಸ್ಕೊಡೆ. ಹಾಗೆ ಅಪ್ಪಾಜಿಗೆ ಒಂದಿಟ್ಟು ಕಾಪಿ ಬೇಕಂತೆ, ನಾನು ಹೇಳ್ದೆ ಅಂತ ಹೇಳ್ಬೇಡ ಅಂದ್ರು. ನೀನೇ ಮುಗಿಸ್ಕೊಂಡು ಬಾ ಒಂದಿಟ್ಟು ಅಂತ ಹೇಳಿದ್ರು. ಓಯ್, ನೋಡಿದ್ರಲ್ಲ ನಮ್ಮನೆ ಕಾಪಿ ಕತೆ. ನಿಮ್ಮನೇಲಿ ಇದೇ ಥರ ಕಾಪಿ ಕುಡಿಯೋರು ಇದ್ದಾರೇನಾ? ನಿಂತಿದ್ಕೆ ಕುಂತಿದ್ಕೆ ಎಲ್ಲದಕ್ಕೊಂದಿಟ್ಟು ಕುಂತು ನೆಪ ಮಾಡ್ಕೊಂಡು ಕಾಪಿ ಕಾಯಿಸ್ಕೊಡು, ಕಾಪಿ ಕಾಯಿಸ್ಕೊಡು, ಕಾಪಿ ಕಾಯಿಸ್ಕೊಡು, ಕಾಪಿ ಕಾಯಿಸ್ಕೊಡು ಅನ್ನೋರು ಯಾರು ನಿಮ್ಮ ಮನೇಲಿ ಇದ್ದಾರೇನಾ? ಇದ್ರೆ ಪಟ್ ಪಟ್ ಅಂತ ಕಾಪಿ ಕಮೆಂಟ್ ಮಾಡಿ. ಸರಿ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ಕಾಪಿ ಮಾಡಿ ಮಾಡಿ ಸಾಕಾಯ್ತು, ಹೋಗಿ ನಾನು ರೆಸ್ಟ್ ಮಾಡ್ತೇನೆ. ಬಾಯ್.